ಕೈಕೇಯಿಯು ಮೌನವಾಗಿ ನಿಂತಿದ್ದಳು. ಆದರೆ ಭರತನ ಕಣ್ಣುಗಳಲ್ಲಿ ಆ ಮೌನಕ್ಕೆ ಜಾಗವಿರಲಿಲ್ಲ. ಅವನ ಮುಖವು ಕೆಂಡದಂತಿತ್ತು, ಆದರೂ ಮಾತುಗಳು ನಡುಗುತ್ತಿದ್ದವು. ದಶರಥ ಮಹಾರಾಜನು ನೇರ ಸ್ವಭಾವದವನು, ಸರಳ ಸತ್ಯ ಮತ್ತು ಧರ್ಮವನ್ನು ಪಾಲಿಸುವವನು. ಅವನಿಗೆ ಹೆಣ್ಣಿನ ಹೃದಯವನ್ನು ಅರಿಯಲು ಹೇಗೆ ಸಾಧ್ಯ? ಈ ಜಗತ್ತಿನಲ್ಲಿ ಶ್ರೀರಾಮನು ಪ್ರಾಣಕ್ಕಿಂತಲೂ ಪ್ರಿಯನೆಂದು ಯಾರಿಗಾದರೂ ತಿಳಿದಿಲ್ಲವೇ? ಆದರೂ ಅವನು, ಹೌದು, ಅವನು ನಿನ್ನ ವಿರುದ್ಧ ತಿರುಗಿ ಬಿದ್ದನೆ. ಭಾವುಕತೆಯಿಂದ ಭರತನ ಕಂಠವು ಬಿಗಿದಿತ್ತು. ನೀನು ಯಾರು? ಮಾತನಾಡು, ಸತ್ಯವನ್ನು ಹೇಳು. ನೀನು ಕೇವಲ ವಂಚನೆಯ ಪ್ರತಿರೂಪ. ಹೋಗು, ಎದ್ದೇಳು ಮತ್ತು ನನ್ನ ಕಣ್ಮುಂದಿನಿಂದ ನಾಚಿಕೆಯಿಂದ ಮರೆಯಾಗು. ಅವನ ಧ್ವನಿಯಲ್ಲಿ ವಿಷವು ತುಂಬಿತ್ತು. ನನ್ನನ್ನು ರಾಮನಿಗೆ ವಿರೋಧಿಯಾದ ಹೃದಯದಿಂದ ಸೃಷ್ಟಿಸಿದ್ದಾನೆ. ಅಯ್ಯೋ, ನನಗಿಂತ ದುರದೃಷ್ಟವಂತ ಮತ್ತೊಬ್ಬನಾರು? ನಿನ್ನೊಂದಿಗೆ ಮಾತನಾಡುವುದು ವ್ಯರ್ಥ. ನಿನ್ನೊಂದಿಗೆ ವಾದಿಸುವುದು ಕತ್ತಲೆಯಲ್ಲಿ ಬೆಳಕನ್ನು ಕೇಳಿದಂತೆ. ಮಾತುಗಳು ನಿಂತವು, ಆದರೆ ಬಿರುಗಾಳಿಯು ಇನ್ನೂ ಶಾಂತವಾಗಿರಲಿಲ್ಲ. ಅದೇ ಕ್ಷಣದಲ್ಲಿ ಒಂದು ಸಂಚಲನ ಉಂಟಾಯಿತು. ಬಣ್ಣ ಬಣ್ಣದ ಬಟ್ಟೆಗಳನ್ನು ಧರಿಸಿ ಆಭರಣಗಳಿಂದ ಅಲಂಕರಿಸಿಕೊಂಡು ಮಂಥರೆ ಒಳಗೆ ಬಂದಳು. ಅವಳೇ ಅಯೋಧ್ಯೆಯ ಅಡಿಪಾಯವನ್ನೇ ಅಲುಗಾಡಿಸಿದವಳು. ಶತ್ರುಘ್ನನ ಕಣ್ಣುಗಳು ಕೆಂಪಾದವು. ಅವನ ದೇಹ ಮತ್ತು ಆತ್ಮವು ಕ್ರೋಧದಿಂದ ತುಂಬಿ ಹೋಗಿತ್ತು. ಒಂದೇ ಏಟಿಗೆ ಅವನು ತನ್ನ ಪೂರ್ಣ ಬಲದಿಂದ ಮಂಥರೆಯನ್ನು ಒದ್ದು ಅವಳ ಬೆನ್ನಿಗೆ ಹೊಡೆದನು. ಮಂಥರೆಯು ಕಿರುಚುತ್ತಾ ಮುಖ ಕೆಳಗೆ ಮಾಡಿ ನೆಲಕ್ಕೆ ಬಿದ್ದಳು. ಅವಳು ನೋವಿನಿಂದ ನರಳಾಡುತ್ತಾ ಅಳುತ್ತಾ, ಅಯ್ಯೋ, ಈ ಗತಿಗೆ ನಾನು ಯಾವ ಪಾಪ ಮಾಡಿದ್ದೆ ಎಂದು ಕೂಗಿದಳು. ಶತ್ರುಘ್ನನು ಕರುಣೆ ತೋರಲಿಲ್ಲ. ಅವಳ ಕೂದಲನ್ನು ಹಿಡಿದು ಎಳೆಯಲಾರಂಭಿಸಿದನು. ರಾಮನ ವನವಾಸದ ನೆನಪಿನಿಂದ ಹೊತ್ತಿಕೊಂಡ ಅದೇ ತೀವ್ರವಾದ ಕೋಪವು ಅವನ ಹಿಡಿತದಲ್ಲಿತ್ತು. ಆದರೆ ಆಗ ಭರತನು ಮುಂದೆ ಬಂದನು. ಅವನ ಕಣ್ಣುಗಳಲ್ಲಿ ಬೆಂಕಿಯಷ್ಟೇ ಅಲ್ಲ, ವಿವೇಕವೂ ಇತ್ತು. ನಿಲ್ಲಿಸು ಶತ್ರುಘ್ನ, ಅವಳಿಗೆ ಇನ್ನು ಏನನ್ನೂ ಹೇಳಬೇಡ. ಅವನು ಮಂಥರೆಯನ್ನು ಬಿಡಿಸಿ ಇಬ್ಬರೂ ಸಹೋದರರು ನೇರವಾಗಿ ರಾಣಿ ಕೌಸಲ್ಯೆಯ ಕೋಣೆಗೆ ತೆರಳಿದರು. ತಮ್ಮ ತಾಯಿಯನ್ನು ನೋಡಿದ ಕೂಡಲೇ ಅವರಿಬ್ಬರೂ ನಡುಗಿ ಹೋದರು. ಅವಳ ಬಟ್ಟೆಗಳು ಕೊಳಕಾಗಿದ್ದವು, ಮುಖವು ಬಿಳಿಚಿಕೊಂಡಿತ್ತು, ದೇಹವು ನಡುಗುತ್ತಿತ್ತು. ಚಳಿಗಾಲದ ಚಳಿಯನ್ನು ತಡೆಯಲಾರದ ಒಂದು ಸುಂದರ ಹೂವಿನಂತೆ. ಕೌಸಲ್ಯೆಯು ಭರತನನ್ನು ಕಂಡ ಕ್ಷಣ ಏಳಲು ಪ್ರಯತ್ನಿಸಿದಳು. ಆದರೆ ಒಂದೇ ಒಂದು ಹೆಜ್ಜೆ ಇಡುವ ಮುನ್ನ ಅವಳು ಮೂರ್ಛೆ ಹೋಗಿ ನೆಲಕ್ಕೆ ಕುಸಿದು ಬಿದ್ದಳು. ಭರತನು ಓಡಿಹೋಗಿ ಅವಳ ಮಡಿಲಲ್ಲಿ ತಲೆಯಿಟ್ಟು ನಿಯಂತ್ರಿಸಲಾಗದಂತೆ ಅಳತೊಡಗಿದನು. ಅಮ್ಮ, ತಂದೆಯಲ್ಲಿ ನನಗೆ ತೋರಿಸು, ರಾಮನೆಲ್ಲಿ, ಲಕ್ಷ್ಮಣ ಮತ್ತು ಸೀತೆಯಲ್ಲಿ? ಕೈಕೇಯಿಯು ನನ್ನನ್ನು ಈ ಜಗತ್ತಿಗೆ ಏಕೆ ತಂದಳು? ಹಾಗೆ ತರುವುದಾದರೆ ಅವಳು ಬಂಜೆಯಾಗಿಯೇ ಏಕೆ ಉಳಿಯಲಿಲ್ಲ? ಅವನ ಬಿಕ್ಕಳಿಕೆಯು ಈಗ ಎಲ್ಲ ಅಡೆತಡೆಗಳನ್ನು ಮುರಿದಿತ್ತು. ಕುಲದ ಹೆಸರನ್ನು ಅಳಿಸಿದವಳು, ನನ್ನನ್ನು ಒಬ್ಬ ದುರದೃಷ್ಟವಂತ ಅಜ್ಞಾನಿ ಮೂರ್ಖನನ್ನಾಗಿ ಮತ್ತು ನನ್ನ ಸ್ವಂತ ಸಹೋದರರ ಶತ್ರುವನ್ನಾಗಿ ಮಾಡಿದವಳು. ಓ ತಾಯೇ, ನಿನ್ನ ಈ ಸ್ಥಿತಿಯು ಅವಳ ಕೃತ್ಯಗಳ ಫಲ. ಮೂರು ಲೋಕಗಳಲ್ಲೂ ನನಗಿಂತ ದುರದೃಷ್ಟವಂತ ಮತ್ತೊಬ್ಬನಿಲ್ಲ. ತಂದೆಯು ಸ್ವರ್ಗಕ್ಕೆ ತೆರಳಿದ್ದಾರೆ, ಶ್ರೀರಾಮನು ವನವಾಸದಲ್ಲಿದ್ದಾನೆ ಮತ್ತು ಈ ಎಲ್ಲ ದುರದೃಷ್ಟಗಳ ಮೂಲ ಕಾರಣ ನಾನೇ. ನಾನು ಬಿದಿರಿನ ಕಾಡಿನಲ್ಲಿರುವ ಬೆಂಕಿ, ಅದು ಸುಡುತ್ತದೆ, ನೋವನ್ನುಂಟು ಮಾಡುತ್ತದೆ ಮತ್ತು ನಿಂದನೆಯನ್ನು ಗಳಿಸುತ್ತದೆ. ನನ್ನನ್ನು ನಾನೇ ಶಪಿಸಿಕೊಳ್ಳುತ್ತೇನೆ. ಭರತನ ಮಾತುಗಳನ್ನು ಕೇಳಿ ಕೌಸಲ್ಯೆಯು ತನ್ನನ್ನು ತಾನು ಸಂಭಾಳಿಸಿಕೊಂಡಳು. ಅವಳೊಳಗಿನ ತಾಯಿಯು ಈಗ ಎಚ್ಚೆತ್ತಿದ್ದಳು. ಅವಳು ಭರತನನ್ನು ಹೃದಯದಿಂದ ಅಪ್ಪಿಕೊಂಡಳು. ಆ ಕಣ್ಣೀರಿನ ಅಪ್ಪುಗೆಯಲ್ಲಿ ಅವಳಿಗೆ ತನ್ನ ರಾಮನೇ ಹಿಂತಿರುಗಿ ಬಂದಂತೆ ಭಾಸವಾಯಿತು. ನಂತರ ಅವಳು ಶತ್ರುಘ್ನನನ್ನು ತನ್ನ ಎದೆಗೆಳೆದುಕೊಂಡಳು. ಆ ಕ್ಷಣದಲ್ಲಿ ಅಯೋಧ್ಯೆಯ ಖಾಲಿ ಅರಮನೆಯಲ್ಲಿ ಕೇವಲ ಒಬ್ಬ ತಾಯಿಯ ಅಪ್ಪುಗೆ ಮಾತ್ರ ಉಳಿದಿತ್ತು. ಅದು ದುಃಖ, ವಾತ್ಸಲ್ಯ, ನೋವು ಮತ್ತು ಕ್ಷಮೆಯನ್ನು ಒಂದೇ ಬಾರಿಗೆ ಒಳಗೊಂಡಿತ್ತು. ಕೌಸಲ್ಯಾದೇವಿಯ ವಾತ್ಸಲ್ಯ ಮತ್ತು ಮಾತುಗಳು ಎಷ್ಟೊಂದು ಸೌಮ್ಯವಾಗಿದ್ದವೆಂದರೆ ಅವಳನ್ನು ನೋಡಿದ ಯಾರು ಬೇಕಾದರೂ ಶ್ರೀರಾಮನ ತಾಯಿ ಹೀಗೆಯೇ ಇರಬೇಕು ಎನ್ನುವಂತಿದ್ದವು. ಭರತನು ಅವಳ ಮಡಿಲಲ್ಲಿ ಅಡಗಿ ಕುಳಿತಿದ್ದನು, ತಾಯಿಯ ಅಪ್ಪುಗೆಯಲ್ಲಿ ಮತ್ತೆ ಜೀವವನ್ನು ಹುಡುಕುತ್ತಿರುವ ಮುರಿದು ಹೋದ ಮಗುವಿನಂತೆ. ಅವಳು ಅವನ ಕಣ್ಣೀರನ್ನು ಒರೆಸಿದಳು. ಅವಳ ಕೈಗಳಲ್ಲಿ ಮೃದುತ್ವವಿತ್ತು, ಕಣ್ಣುಗಳಲ್ಲಿ ಕರುಣೆಯಿತ್ತು ಮತ್ತು ಅವಳ ಧ್ವನಿಯಲ್ಲಿ ನೇರವಾಗಿ ಆತ್ಮವನ್ನು ಸ್ಪರ್ಶಿಸುವಂತಹ ಪ್ರೀತಿಯಿತ್ತು. ಮಗು, ಇನ್ನೂ ತಾಳ್ಮೆಯಿಂದಿರು, ಕಾಲವನ್ನು ಅರಿತುಕೋ. ಕೆಟ್ಟ ಕಾಲ ಬಂದಿದೆ, ಆದರೆ ಅದು ಕಳೆದು ಹೋಗುತ್ತದೆ. ಕಾಲ ಮತ್ತು ಕರ್ಮದ ಹರಿವನ್ನು ತಡೆಯಲು ಯಾರಿಂದ ತಾನೇ ಸಾಧ್ಯ? ನಡೆದು ಹೋದದ್ದನ್ನು ನಿನ್ನ ಹೃದಯದಲ್ಲಿ ಮುಳ್ಳಿನಂತೆ ಉಳಿಯಲು ಬಿಡಬೇಡ. ಭರತನ ಕಣ್ಣುಗಳು ತಗ್ಗಿದ್ದವು, ಅವನ ತಲೆಯು ನಡುಗುತ್ತಿತ್ತು. ಕೌಸಲ್ಯೆಯ ಧ್ವನಿಯು ಈಗ ನಡುಗತೊಡಗಿತು. ಮಗನೇ, ಯಾರನ್ನೂ ದೂಷಿಸಬೇಡ. ವಿಧಿ ನನ್ನ ಪಾಲಿಗೆ ಎಲ್ಲವನ್ನೂ ತಲೆಕೆಳಗಾಗಿಸಿದೆ. ನಾನು ಎಷ್ಟೊಂದು ದುಃಖವನ್ನು ಕಂಡಿದ್ದೇನೆ, ಆದರೂ ನಾನಿನ್ನೂ ಏಕೆ ಬದುಕಿದ್ದೇನೆಂದು ತಿಳಿಯದು. ಕೆಲವೊಮ್ಮೆ ನನ್ನಲ್ಲಿ ಈಗ ಏನು ಉಳಿದಿದೆ ಎಂಬುದೇ ನನಗೆ ಅರ್ಥವಾಗುವುದಿಲ್ಲ.
ಅವಳು ಭರತನ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದುಕೊಂಡು ಹೇಳಿದಳು. ತಂದೆಯ ಆಜ್ಞೆಯಂತೆ ರಾಮನು ತನ್ನ ರಾಜವಸ್ತ್ರಗಳನ್ನು ಮತ್ತು ಆಭರಣಗಳನ್ನು ತೆಗೆದಿಟ್ಟನು. ಅವನು ತಲೆಬಾಗಿ ಮುನಿಯ ವೇಷವನ್ನು ಧರಿಸಿದನು. ಯಾವುದೇ ದೂರು ಇರಲಿಲ್ಲ, ಯಾವುದೇ ವಿವಾದವಿರಲಿಲ್ಲ. ಅವನ ಮುಖವು ಶಾಂತವಾಗಿತ್ತು, ತನ್ನ ಮನಸ್ಸನ್ನು ಸಂಪೂರ್ಣವಾಗಿ ಗೆದ್ದ ಒಬ್ಬ ಋಷಿಯಂತೆ. ಅಲ್ಲಿ ಮೋಹವಿರಲಿಲ್ಲ, ಆಸೆ ಇರಲಿಲ್ಲ, ದ್ವೇಷವೂ ಇರಲಿಲ್ಲ. ಅವನು ಎಲ್ಲರನ್ನೂ ಸಂತೋಷಪಡಿಸಿದನು. ಯಾರಿಗೂ ಒಂದು ಮಾತನ್ನು ಹೇಳದೆ ಕಾಡಿನತ್ತ ಪ್ರಯಾಣ ಬೆಳೆಸಿದನು. ಸೀತೆಯು ಇದನ್ನು ಕೇಳಿದಾಗ ಅವಳು ಒಂದು ಕ್ಷಣವೂ ಹಿಂಜರಿಯಲಿಲ್ಲ. ರಾಮನ ಪಾದಗಳ ಭಕ್ತೆಯಾಗಿ ದೇಹಕ್ಕೆ ನೆರಳಿನಂತೆ ಅವಳು ಮೌನವಾಗಿ ಮತ್ತು ಸರಳವಾಗಿ ಅದೇ ದಾರಿಯನ್ನು ಹಿಂಬಾಲಿಸಿದಳು. ಲಕ್ಷ್ಮಣನು ಕೂಡ ಎದ್ದು ನಿಂತನು, ಮೌನವಾಗಿ ಆದರೆ ದೃಢವಾಗಿ.
ರಾಮನು ವಿವರಿಸಿದನು. ಅವಳನ್ನು ತಡೆಯಲು ಎಲ್ಲ ರೀತಿಯಲ್ಲೂ ಪ್ರಯತ್ನಿಸಿದನು, ಆದರೆ ಅವಳು ನಿಲ್ಲಲಿಲ್ಲ. ರಾಮನು ವಿನಯದಿಂದ ಎಲ್ಲರಿಗೂ ತಲೆಬಾಗಿದನು ಮತ್ತು ಸೀತೆ ಹಾಗೂ ಲಕ್ಷ್ಮಣರೊಂದಿಗೆ ಅಯೋಧ್ಯೆಯ ಹೊಸ್ತಿಲನ್ನು ದಾಟಿ ಹೋದನು. ಕೌಸಲ್ಯೆಯ ಕಣ್ಣುಗಳು ಈಗ ಆಕಾಶದಲ್ಲಿ ನೆಟ್ಟಿದ್ದವು, ಆ ಕ್ಷಣವನ್ನು ಮತ್ತೆ ನೆನಪಿಸಿಕೊಳ್ಳುತ್ತಿರುವಂತೆ. ರಾಮನು ಹೋದನು, ಲಕ್ಷ್ಮಣನು ಹೋದನು, ಸೀತೆಯೂ ಹೋದಳು. ಮತ್ತು ನಾನು ಅವರೊಂದಿಗೆ ಹೋಗಲೂ ಇಲ್ಲ, ನನ್ನ ಆತ್ಮವನ್ನು ಅವರೊಂದಿಗೆ ಕಳುಹಿಸಲೂ ಇಲ್ಲ. ಎಲ್ಲವೂ ನನ್ನ ಕಣ್ಮುಂದೆಯೇ ನಡೆಯಿತು. ಪ್ರತಿ ಕ್ಷಣವೂ ನನ್ನ ಆತ್ಮವನ್ನು ಸುಟ್ಟು ಹಾಕಿತು. ಆದರೂ ನೋಡು, ನನ್ನ ಈ ದುರದೃಷ್ಟದ ದೇಹವು ಇನ್ನೂ ಉಸಿರಾಡುತ್ತಿದೆ.
ರಾಮನು ಹೊರಟು ಹೋಗಿ ಹಲವು ದಿನಗಳಾಗಿದ್ದವು. ಆದರೆ ಆ ತಾಯಿಯ ಹೃದಯವು ಅವನು ಹೊರಟು ಹೋದ ಹೆಜ್ಜೆಗುರುತುಗಳಲ್ಲೇ ಸಿಲುಕಿಕೊಂಡಿತ್ತು. ಕೌಸಲ್ಯೆಯ ಮಡಿಲಲ್ಲಿ ಭರತ ಮತ್ತು ಶತ್ರುಘ್ನರು ತಲೆ ತಗ್ಗಿಸಿ ಕುಳಿತಿದ್ದರು. ಈಗ ಅಲ್ಲಿ ಉಳಿದಿದ್ದು ಕೇವಲ ಒಬ್ಬ ತಾಯಿಯ ಮಡಿಲು. ಅದರಲ್ಲಿ ಶರಣಾಗತಿಯೂ ಇತ್ತು ಮತ್ತು ಕಣ್ಣೀರೂ ಇತ್ತು. ರಾತ್ರಿಯು ಕಳೆಯುತ್ತಿತ್ತು, ಆದರೆ ಈಗಲೂ ದುಃಖದ ಅಲೆಗಳು ಕೌಸಲ್ಯೆಯ ಮಡಿಲಲ್ಲಿ ಉಳಿದಿದ್ದವು. ಅವಳು ಭರತನನ್ನು ಅಪ್ಪಿಕೊಂಡು ಅವನ ಬೆನ್ನು ಸವರಿ ಹೇಳಿದಳು, ಮಗು, ನೀನು ರಾಮನ ನಿಜವಾದ ಭಕ್ತ. ಚಂದ್ರನು ವಿಷವನ್ನು ಸುರಿಸಲು ಪ್ರಾರಂಭಿಸಿದರೂ ಸಹ, ನೀರಿನ ಜೀವಿಗಳು ನೀರಿನಿಂದ ದೂರವಾದರೂ, ನೀನು ನನ್ನ ಮಗನೇ, ಎಂದಿಗೂ ರಾಮನಿಗೆ ವಿರುದ್ಧವಾಗಿರಲಾರೆ. ಆ ರಾತ್ರಿಯು ಎಂಥದ್ದಾಗಿತ್ತೆಂದರೆ ಅದು ಪ್ರತಿಯೊಂದು ಗೋಡೆಯಲ್ಲಿಯೂ ರಾಮನಾಮದ ಕರೆಯನ್ನು ಬಿಟ್ಟು ಹೋಗಿತ್ತು. ಬೆಳಿಗ್ಗೆ ಸೂರ್ಯನ ಮೊದಲ ಕಿರಣವು ಅರಮನೆಯ ದುಃಖ ತುಂಬಿದ ಅಂಗಳವನ್ನು ಸ್ಪರ್ಶಿಸಿತು. ಅದೇ ಕ್ಷಣದಲ್ಲಿ ವಾಮದೇವ ಮತ್ತು ವಸಿಷ್ಠ ಋಷಿಗಳು ಬಂದರು. ಸಭೆಯನ್ನು ಕರೆಯಲಾಯಿತು. ಮಹಾಪುರುಷರು, ಮಂತ್ರಿಗಳು ಮತ್ತು ಕುಲಪುರೋಹಿತರು ಎಲ್ಲರೂ ಹಾಜರಿದ್ದರು. ವಸಿಷ್ಠ ಋಷಿಗಳು ಭರತನನ್ನು ನೋಡಿದರು. ಅವರ ಧ್ವನಿಯಲ್ಲಿ ಗುರುವಿನ ಅಧಿಕಾರವಿತ್ತು. ಮಗು, ಈಗ ದುಃಖಿಸುವ ಸಮಯವಲ್ಲ, ಬದಲಿಗೆ ಧರ್ಮರಕ್ಷಣೆಯ ಸಮಯ.
ಭರತನು ತಲೆಬಾಗಿದನು. ಅವನ ಕಣ್ಣುಗಳಲ್ಲಿ ರಾಮನ ಚಿತ್ರವಿತ್ತು ಮತ್ತು ಅವನೊಳಗೆ ದೃಢವಾದ ಸಂಕಲ್ಪವಿತ್ತು.
ಸರಿಯು ನದಿಯ ದಡದಲ್ಲಿ ಚಿನ್ನ, ಶ್ರೀಗಂಧ, ಕೇಸರಿ ಮತ್ತು ಹೂವುಗಳಿಂದ ಚಿತೆಯನ್ನು ಅಲಂಕರಿಸಲಾಗಿತ್ತು. ಗುರುಗಳ ಸೂಚನೆಯಂತೆ ಭರತನು ಎಲ್ಲ ವಿಧಿವಿಧಾನಗಳನ್ನು ಪೂರ್ಣಗೊಳಿಸಿದನು. ಅವನು ಶ್ರಾದ್ದವನ್ನು ಮಾಡಿದನು, ದಾನಗಳನ್ನು ನೀಡಿದನು ಮತ್ತು ತಪಸ್ಸನ್ನು ಆಚರಿಸಿದನು. ಅರಮನೆಯು ಮತ್ತೆ ನಿಯಮ ಮತ್ತು ಶಿಸ್ತಿನಿಂದ ಕೂಡಿತ್ತು. ನಂತರ ಸಭೆಯಲ್ಲಿ ವಸಿಷ್ಠ ಋಷಿಗಳು ಭರತ ಮತ್ತು ಶತ್ರುಘ್ನರನ್ನು ಕರೆದರು. ಓ ಭರತ, ಅವರು ಹೇಳಿದರು, ವಿಧಿಯ ಇಚ್ಛೆಯೇ ಶ್ರೇಷ್ಠ. ಜೀವನ, ಮರಣ, ಕೀರ್ತಿ, ಅಪಕೀರ್ತಿ ಎಲ್ಲವೂ ಅದರ ಆಟದ ಭಾಗ. ತಂದೆಯ ಆಜ್ಞೆಯನ್ನು ಪಾಲಿಸುವುದು ಧರ್ಮ. ಅದರ ನೆರವೇರಿಕೆಯೇ ನಿಜವಾದ ಧರ್ಮ. ಮೌನವಾದ ಸಭೆಯಲ್ಲಿ ಎಲ್ಲರೂ ತಲೆಬಾಗಿದರು. ಕೌಸಲ್ಯೆಯು ಭರತನ ಕೈಯನ್ನು ಹಿಡಿದಳು. ಮಗನೇ, ಗುರುಗಳ ಮಾತುಗಳು ಅಮೃತ. ರಾಮನು ಕಾಡಿನಲ್ಲಿದ್ದಾನೆ, ತಂದೆಯು ಸ್ವರ್ಗದಲ್ಲಿದ್ದಾನೆ. ಈಗ ನೀನೇ ಎಲ್ಲರಿಗೂ ಆಧಾರ ಸ್ತಂಭ. ಭರತನು ಎಲ್ಲರ ಮಾತುಗಳನ್ನು ಕೇಳಿದನು. ಅವನು ಮಾತನಾಡಲಿಲ್ಲ, ಆದರೆ ಅವನ ಕಣ್ಣುಗಳು ಮಾತನಾಡುತ್ತಿದ್ದವು. ಅವನ ಕಣ್ಣುಗಳಲ್ಲಿ ಈಗ ಕಣ್ಣೀರಿರಲಿಲ್ಲ, ಕೇವಲ ತಾಳ್ಮೆ ಮತ್ತು ಅಗ್ನಿವ್ರತದ ತೇಜಸ್ಸಿತ್ತು. ಅವನು ಕೈಗಳನ್ನು ಮುಗಿದು, ಗುರುವರ್ಯರೇ, ತಾಯಂದಿರೇ, ಮಂತ್ರಿಗಳೇ, ನಿಮ್ಮ ಮಾತುಗಳು ಧರ್ಮ, ನಾನು ಅವುಗಳನ್ನು ಪಾಲಿಸುತ್ತೇನೆ ಎಂದು ಹೇಳಿದನು. ನಂತರ ಅವನು ಒಂದು ಕ್ಷಣ ನಿಲ್ಲಿಸಿದನು. ಧ್ವನಿಯು ಈಗ ಗಂಭೀರವಾಗಿತ್ತು. ನನ್ನ ತಂದೆ ಇನ್ನೂ ಇಲ್ಲ. ರಾಮ, ಲಕ್ಷ್ಮಣ, ಸೀತೆಯರು ಕಾಡಿನಲ್ಲಿದ್ದಾರೆ ಮತ್ತು ನೀವೆಲ್ಲರೂ ನನ್ನನ್ನು ಸಿಂಹಾಸನವನ್ನು ಏರಲು ಕೇಳುತ್ತಿದ್ದೀರಿ. ಇದು ನನ್ನ ಹಿತವೇ? ಇಲ್ಲ, ನನ್ನ ಹಿತವಿರುವುದು ಒಂದೇ ಸ್ಥಳದಲ್ಲಿ, ಅದು ಶ್ರೀರಾಮನ ಪಾದಗಳಲ್ಲಿ.
ತಾಯಿಯ ಸೇವೆ ಇಲ್ಲದ ಮೇಲೆ ರಾಜ್ಯ, ಸಂಪತ್ತು, ಆಭರಣ, ಅರಮನೆ ಇವೆಲ್ಲವನ್ನು ನಾನೇನು ಮಾಡಲಿ?
ರಾಜ್ಯ, ವೈಭವ, ಆಭರಣಗಳು, ಅರಮನೆಗಳು ರಾಮನ ದರ್ಶನವಿಲ್ಲದಿದ್ದರೆ ಎಲ್ಲವೂ ವ್ಯರ್ಥ. ಆಭರಣಗಳು ಬಟ್ಟೆಗಳನ್ನು ಅಲಂಕರಿಸದಂತೆ ಈ ರಾಜ್ಯವು ನನಗೆ ಅರ್ಥಹೀನ. ರೋಗಿಗೆ ರುಚಿಕರವಾದ ಆಹಾರವು ವ್ಯರ್ಥವೆನಿಸುವಂತೆ, ಹರಿಯ ಭಕ್ತಿಯಿಲ್ಲದೆ ಜಪವು ಸಪ್ಪೆ ಎನಿಸುವಂತೆ, ಹಾಗೆಯೇ ರಾಮನಿಲ್ಲದ ಜೀವನವು ನನಗೆ ಶಾಪ. ಸಭೆಯು ನಿಶಬ್ದವಾಯಿತು. ಇವು ಸಾಮಾನ್ಯ ಮಾತುಗಳಾಗಿರಲಿಲ್ಲ. ಇದು ಸಾಕ್ಷಾತ್ ಧರ್ಮವೇ ಮಾತನಾಡುತ್ತಿತ್ತು. ವಿರಹದಲ್ಲಿ ಬೆಂದ ಪ್ರೀತಿಯ ಅಮೃತವು ಹರಿಯುತ್ತಿತ್ತು. ಭರತನ ಮುಖವು ತೇಜೋಮಯವಾಗಿತ್ತು. ಅವನ ಕಣ್ಣುಗಳಲ್ಲಿ ಕಣ್ಣೀರಿರಲಿಲ್ಲ, ಕೇವಲ ಒಂದೇ ಜ್ವಾಲೆಯಿತ್ತು: ರಾಮನನ್ನು ಮರಳಿ ತರುವುದು.